ಏನಾಯ್ತು ಏನಾಯ್ತು ಅಂತ
ನಾಳೆ ಬೇಳೆ ತಿನ್ನಿ, ನಾಳೆ ಮೂಳೆ ತಿನ್ನಿ.
ನೋಡಿ, ನಮ್ಮ ಮಾವ ಇವಾಗ ಬರ್ತಾ ಇದ್ದಾರೆ.
ನಾನು ಇಲ್ಲಿ ಮಾಡ್ತಾ ಇರೋದಲ್ಲ.
Hi friends, welcome back to our YouTube channel Sisters Vlog. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ, because ನಿನ್ನೆ ವೀಡಿಯೋನ ಎಂಡ್ ಮಾಡೋಕ್ಕೂ ಆಗಿಲ್ಲ. ಆಲ್ಮೋಸ್ಟ್ ಇವಾಗ 4:30 ಏನೋ ಆಗಿದೆ. ಇಲ್ಲಿಂದ ವೀಡಿಯೋನ ಲೈಕ್ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೆಲ್ಲ ಯಾರ್ಯಾರು ಬಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಆ್ಯಕ್ಚುಲಿ ನಮ್ಮ ಅತ್ತೆ ಮಾವ ಬಂದಿದ್ದಾರೆ, ನನ್ನ ಮಗನ ನೋಡೋದಕ್ಕಂತ, ಅವ್ರ ಮೊಮ್ಮಗನ ನೋಡೋಣ ಅಂತ. ಸೊ ಅದ್ರ ಜೊತೆ ಇನ್ನೂ ಯಾರ್ಯಾರು ಬಂದಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ.
ತಾತನ ಅವ್ರ ಮನೆಗೆ ಬಂದಿದ್ದೆ. ಹ್ಞೂ.
ರೇಣುಕಣ್ಣ.
ರೇಣುಕಣ್ಣ.
ಮಾ ಯಾಕೆ ಮಾವ ಮಾತಾಡು ಸ್ಟಾಪ್ ಮಾಡ್ಬಿಟ್ಟೆ?
ಮಾತಾಡ್ಬೇಕಾ?
ಬೋತಲ್ಲಿ ಕೊಡೋದಿಲ್ಲ ಎಕ್ಸ್ಪೋರ್ಟ್.
ನಾಳೆ ಯಾವಾಗ ವಿಡಿಯೋದಲ್ಲಿ ಹಾಕ್ಬಿಟ್ಟು ಏನೋ ಹೇಳ್ತಾ ಇದಾರೆ ಅಂತ, ಏನೋ ಹೇಳ್ತಾ ಇದಾರೆ, ಏನು ಹೇಳ್ತಾ ಇದ್ದಾರೆ.
ಯಾರು ಹೇಳ್ತಾರಂಗೆ? ದೊಡ್ಡಪ್ಪ ದಿನ ಮಾತಾಡ್ತಂದು ಹೇಳಿ ಮಾತಾಡ್ ದೊಡ್ಡಪ್ಪ, ಹೋಗ್ಲಿ ನೀನು. ಮಾತಾಡಲ್ಲ ಅಂತಮ್ಮ ಯಪ್ಪನ.
ಆಯ್ ಅಂತ ಹೇಳಪ್ಪ ಅಷ್ಟೇ.
ಆಯ್ ಅಂತ ಹೇಳಿ ಹೋಗ್ಲಿ.
ಆಯ್ ಅಂತ.
ಇವ್ರಿಗೆ ಸ್ವಲ್ಪ ಅಭ್ಯಾಸ ಆಗೈತೆ ಆಯ್ ಆಯ್ ಅಂತ.
ಕೆಳಗಡೆ ಏನ್ ಕೊಡ್ಬೇಕು ಗೊತ್ತಾ ಆ್ಯಡ್? ಕಣಕಣದಲ್ಲೂ ಕೇಸರಿ. ಹಾಕ್ಲೇಬೇಕು. ಅಮ್ಮ, ಇವೆಲ್ಲ ಹಾಕ್ಬೇಕು. ಅವಾಗ ಚೆನ್ನಾಗಿ ಹಿಟ್ ಆಗೋದು. ಕಣಕಣದಲ್ಲೂ ಕೇಸರಿ ಅಂತ ಹಾಕು. ಏನು ಹೇಳ್ತಾ ಇದ್ದ ಚೆನ್ನಾಗಿರ್ತದೆ.
ನಮ್ಮ ಮಾವ ಟ್ಯಾಗ್ ಲೈನ್ ಬೇರೆ ಹಾಕು ಅಂತ ಹೇಳ್ಕೊಡ್ತಾವ್ರ.
ಟ್ಯಾಗ್ ಲೈನ್ ಅಲ್ಲ, ಮಾತುಗಳಲ್ಲಿ ನಿಮ್ಗೆ ಬ್ಯಾಕ್ ವಾಯ್ಸ್ ಕೊಡ್ತಾರಲ್ಲ, ಬ್ಯಾಕ್ ಗ್ರೌಂಡ್ ವಾಯ್ಸ್, ಅವಾಗ ಅಲ್ಲಿ ಕಣಕಣದಲ್ಲೂ ಕೇಸರಿ. ನಿಮ್ ದೊಡ್ಡಪ್ಪ ನೋಡಿದ ತಕ್ಷಣ ಕಣಕಣದಲ್ಲೂ ಕೇಸರಿ.
ಇವಾಗ ನೀನ್ ಹೇಳ್ಬಿಡು.
ಅದು ಬರಲ್ಲ, ಅದು ಬರುತ್ತೆ. ನೀನ್ ಹಾಕು, ಅದು ವಿಡಿಯೋ ಹಾಕು, ವಾಯ್ಸ್ ಹಾಕು.
ವಾಯ್ಸ್ ಓವರ್ ಕೊಡು ಅಂತನಾ?
ವಾಯ್ಸ್ ಓವರು ಆಟೋಮೆಟಿಕ್ಲಿ ಅದನ್ನ ಮ್ಯಾಚ್ ಹಂಗೆ ಅವೆಲ್ಲ ಮಾಡ್ತಾರೆ, ಸಿಂಪಲ್ ಎಲ್ಲ ಮಾಡ್ತಾರೆ ಅವರು.
ಇವ್ ನೋಡಿ, ಸ್ವಿಮ್ಮಿಂಗ್ ಮಾಡ್ಕೊಂಬಂದವ್ನು ನೋಡಿ ಇವತ್ತು. ಕಾಲ್ ನಿಜವಾಗ್ಲೂ ನೋವಿಲ್ವಾ? ಹಾ, ಹೆಂಗಿದೆ?
ಬಟ್ ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ ಹೆಂಗ್ ಗೊತ್ತಾ, ಫೀಲ್ ಪೇನ್ ಗೊತ್ತಾಗಲ್ಲ.
ಫ್ರೀಯಾಗಿ ತೇಲ್ತಾ ಆಯ್ತಾ?
ವೆಯ್ಟ್ ಗೊತ್ತಾಗಲ್ಲ ಅದ್ರಲ್ಲಿ, ಬಾಡಿ ಸೊ ಮೂವ್ಮೆಂಟ್ ಸ್ವಲ್ಪ ಚೆನ್ನಾಗಾಗಿದೆ ಅನ್ಸುತ್ತೆ, ಬಟ್ ಗೊತ್ತಿಲ್ಲ.
ಅಲ್ಲಿ ಒಳಗಡೆ ಏನಾನ ಡ್ಯಾಮೇಜ್ ಆಗಿದ್ರೆ ನಿಂಗೈತಿರು.
ಬಾವಿ ಅಂದ್ರೆ ಮೆಟ್ಲಿಟ್ಟು ಹತ್ಬೇಕಿತ್ತು. ಸೊ ಅಲ್ಲಿ ಸೊ ಹೊಂಡ, ಅದು ಸ್ವಿಮ್ಮಿಂಗ್ ಪೂಲ್ ತರ ಇತ್ತು, ಅಲ್ಲಿ ಹೋಗಿದ್ದೆ.
ಇರ್ತಾನೆ ಇರ್ತಾನೆ, ಇರಲ್ಲ ಅಂತೇನಿಲ್ಲ.
ಆಟ ಸಾಮಾನು ಏನು ತಂದಿಲ್ಲ?
ಯಾಕೆ? ನಾನು ಒಳ್ಳೆ ಅವಳು ತಾನೆ, ಅದಕ್ಕೆ ಅವನು ಒಳ್ಳೆ ಮಗು. ಅವತ್ತೇನೆ ನನ್ ಕೆಟ್ಟವಳ? ನಾನು ಅವಾಗ ಸೈಲೆಂಟೆ.
ಚಿಕ್ಕ ಮಕ್ಳಾಗೆಲ್ಲ ಸೈಲೆಂಟ್.
ಆಮೇಲೆ ವೈಲೆಂಟ್ ಆಗೋದು. ಮಗನ್ 3 ವರ್ಷದಿಂದ ನೋಡ್ಬಿಟ್ಟವಳೆ, ಸೈಲೆಂಟ್ ಅದು ಸೈಲೆಂಟ್. ಅಡುಗೆ ಮನೆಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ. ಆ್ಯಕ್ಚುಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಆಗಿದೆ. ಎಷ್ಟು ಮೆಸ್ಸಾಗಿತ್ತು, ಇವಾಗೆಲ್ಲ ಕ್ಲೀನ್ ಮಾಡಿ ಎಲ್ಲರದ್ದು ಊಟ ಮುಗೀತು. ಸೊ ಎಲ್ಲ ಮೇಲೆ ಹೋಗಿದ್ದಾರೆ, ಸದ್ಯಕ್ಕೆ ಯಾರೂ ಇಲ್ಲ. ಲಾಸ್ಟ್ ಊಟ ಮಾಡ್ತಿರೋದು ನಮ್ಮ ದೊಡ್ಡಮ್ಮ. ಸೊ ಮೇಲೆ ಹೋಗೋಣ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ನೋಡೋಣ ಸದ್ಯಕ್ಕೆ. ಸೊ ಮೇಲೆ ಹೋಗ್ತಾ ಇದ್ದೀನಿ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ನೋಡೋಣ. ಓ, ಇಲ್ಲಿ ಫುಲ್ ಅಸೆಂಬ್ಲಿ ಮೀಟಿಂಗ್ ನಡೀತಾ ಇದೆ.
ಲೈಟ್ ಹಾಕ್ಬೇಕಾ? ಬೆಳಗ್ಸಾಕ?
ಲೈಟ್ ಹಾಕು. ಇವನಂತೂ ಅಪ್ಪ ಎಲ್ಲಿ ತಿಂತಾ ಇರ್ಬೇಕು ಫಸ್ಟು. ಉಮೇಶಣ್ಣ ನನಗೆ ಅವನು ಇಡಲ್ಲ ಅಂತ ಹೇಳಿ. ಆಲ್ರೆಡಿ ಇವನೇ ಫಸ್ಟ್ ಬ್ಯಾಟಿಂಗ್ ಅನ್ಸುತ್ತಲ್ಲ.
ಅಯ್ಯ ಬಿಡು, ಹೋಗಿ, ನಾನೇ ತಿಂದ್ರೆ ಏನೀಗ?
ಅವನಲ್ಲಿ ಕೇಳಕ್ಕೆ ಹೋಗ್ಬಿಟ್ಟ. ಒಬ್ಬ ಚೆನ್ನಾಗೈತಣ್ಣ ಸ್ವೀಟು?
ಬಿಸಿ ಐತೆ, ಹೇಳ್ತಾ ಇದ್ದು ಮೊದಲೇ. ಅಷ್ಟೇನಿಲ್ಲ.
<laughs> ಅವತ್ತೇನೋ ಗೊತ್ತಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ. ಒಂಚೂರು ಜಾಸ್ತಿ ಚೂರು.
ಎಲ್ರು ಇಲ್ಲಿ ಕೂತಿದ್ರು.
ಲೇಕು.
ನಮ್ಮ ಚಿಕ್ಕಮ್ಮನ್ಕಿಲ್ಲ ಮಂದ.
ಅಮ್ಮ, ಅಲ್ಲವ ನಿನ್ಗೆ ನಮ್ ಚಿಕ್ಕಮ್ಮನ್ಕಿಲ್ಲ ಮಂದ ಅಂತ ಅವ್ನು. ಯಾವ ಚಿಕ್ಕಮ್ಮನ್ಗಂತ ಗೊತ್ತಿಲ್ಲ.
ಅಲ್ಲ ಅಲ್ಲ, ಯಾಕೆ
ಟವಲ್ ನೆತ್ಕೊ.
ಅಲ್ಲ, ಅಮ್ಮನ ನಿಮ್ಮ ಮಕ್ಕಳು ಹೇಳ್ತಿದ್ರು.
ನಮ್ ಚಿಕ್ಕಮ್ಮ ಇಲ್ಲ ಮಂದ ಅಂತ ಹೇಳಿ.
I will close my chest, yeah.
ಇವ್ರ ಸಂಸಾರನೇ ಇಲ್ಲಿ ತಂದ್ಬಿಟ್ಟವ್ರಲ್ಲಪ್ಪ. ಏನೋ ನೀನು.
ಬನ್ನಿ, ನಾಳೆ ಬೇಳೆ ತಿನ್ನಿ, ನಾಳೆ ಮೂಳೆ ತಿನ್ನಿ. ನಾಳೆ ಬೇಳೆ ತಿನ್ನಿ, ನಾಳೆ ಮೂಳೆ ತಿನ್ನಿ. ಒಬ್ಬಟ್ಟು ಜನರೇ, ನಾಳೆ ಒಬ್ಬಟ್ಟು ತಿನ್ನಿ.
ಜನರೇ.
ಸೊ ವಿಡಿಯೋನ ಅವತ್ತು ಅಲ್ಲಿಗೆ ಸ್ಟಾಪ್ ಮಾಡಬೇಕಾಯಿತು, because ಮಾಡೋಕ್ಕಾಗಲಿಲ್ಲ, ಎಲ್ಲ ಮಾತಲ್ಲಿ ಮುಳುಗೋಗ್ಬಿಟ್ಟಿದ್ವಿ. ಸೊ ಆ ವಿಡಿಯೋನಲ್ಲೇ ಸ್ಟಾಪ್ ಮಾಡಿ, ಇದು ನೆಕ್ಸ್ಟ್ ದಿನ ಬೆಳಗ್ಗೆ ನನ್ನ ತಂಗಿ ಆಲ್ಮೋಸ್ಟ್ ಟ್ಯೂಸ್ಡೇ ಮಾರ್ನಿಂಗ್ ನನ್ನ ತಂಗಿ ಅವರೆಲ್ಲ ಬಂದರು.
ಅಲ್ಲಿ ಅಕ್ಕ ವ್ಲಾಗ್ ಮಾಡ್ತಾ ಇತ್ತು, ಕವಿ ಅಕ್ಕ ವ್ಲಾಗ್ ಮಾಡ್ತಾ ಇತ್ತು.
ಸೊ ಅಲ್ಲಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ.
ಅದು ನೆನ್ನೆ ಮೊನ್ನೆನೇ ಕಾಣಿಸ್ಕೊಂಡಿತ್ತಲ್ಲ. ಹ್ಞೂ, ಹೇಳ್ತು.
ನಮ್ಮ ಮಕ್ಕಳು ಹೊಡ್ಸ್ಕೊಂಬಂದು.
ಓ, ಡ್ಯಾಡಿಗೆ ಫುಲ್ ರೆಸ್ಟಾ?
ವ್ಲಾಗ್ ಮಾಡಿದಲ್ಲ, thank you ಹೇಳು ಗಾನ, thank you ಹೇಳು.
ಡ್ಯಾಡಿಗೆ ಫುಲ್ ರೆಸ್ಟಾ ಇವತ್ತು? ಅವ್ರ ವ್ಲಾಗು ಇದೇನೆ, ಇದು ಅದೇನ.
ಮತ್ತೆ ಗಗನ, ಗಗನ ಲೇಖುನ ಅಥವಾ ಗಗನ ವ್ಲಾಗ್ಸ್ ಅಷ್ಟೇ?
ಗಾನವಿ ವ್ಲಾಗ್.
ಗಾನವಿ ವ್ಲಾಗ್ಸ್, ಸಾರಿ.
ಡ್ಯಾಡಿಗೆ ಫುಲ್ ರೆಸ್ಟಾ? ಅಕ್ಕ ಬರ್ತೈತೆ. ಸಿಸ್ಟರ್ ವ್ಲಾಗ್ಸ್ ಅಲ್ಲೂ ಇದೆ, ಗಾನವಿ ವ್ಲಾಗ್ಸ್ ಅಲ್ಲೂ ಇದೆ.
ಏಯ್ ತಿಮ್ಮಣ್ಣ, ನಮಸ್ಕಾರ.
ಗುಂಡಣ್ಣ.
ನಮಸ್ಕಾರ. ನೀನೇನ್ ನನ್ ಕರ್ದೇನು?
ಕವ್ಯ, ಕವ್ಯಕ್ಕ, ನಾನು ನೀನು ಕ್ಯಾಮ್ರಾ ಮ್ಯಾನ್ ಅಷ್ಟೇ.
ನಾವು ಜಾಲಿ ರೈಡ್ ಬಂದ್ವಿ, ಎಷ್ಟ್ ಚೆನ್ನಾಗಿತ್ತು ಗೊತ್ತಾ? ಬರೇ ಜನ. ನಮ್ಮಪ್ಪ ನಾವಿಬ್ರು ವಿಡಿಯೋ ಮಾಡಿದ್ನು, ರೀಲ್ಸ್ ಮಾಡಿದ್ವಿ ನಾವು. ಎಸ್, ಕವ್ಯಾಕನ್ ಪಿಕಪ್ ಮಾಡಿದಾಗಿಂದ ನಾನೇ ಹೊಡ್ಸ್ಕೊಬೋದು.
ನಾನು ಅದೇ ಹೇಳ್ದೆ.
ಕರೆಕ್ಟಾಗಿ ಓಡಿಸ್ತಾಳ ಇಲ್ಲ?
ಇಷ್ಟೊತ್ತೆಲ್ಲ ನಿದ್ದೆ ಬರಲ್ಲ. ಅಲ್ಲೇ ಹೇಳ್ಬಿಡ್ತು ಕವ್ಯಕ್ಕ ಬಂದು ನೀನ್.
ಲೇ, ಅದು ಮಲ್ಕೊಂಡಿದೀವಿ ಕಣೆ.
ಪರವಾಗಿಲ್ಲ. ಅಪ್ಪನ ಡ್ರೆಸ್ ನೋಡಿ, ನಮ್ಮ ಅಪ್ಪನ ದುಡ್ಡುಗಳು ಎಣಿಸ್ತಾವ, ಚೇಂಜ್ ನೆನೆಸ್ತಾ ಇರೋದು.
Welcome back to Sister Vlogs.
ಇವರಿಬ್ರು ಏನಕ್ಕೆ ಬಂದಿರೋದು?
ಮಲ್ಗಕ್ಕೆ ಒಂದೆರಡು ನಿಮಿಷ ಇರಿ ಅಮ್ಮ.
ಏ ಇಲ್ಲಪ್ಪ, ನೀವು ಬೇಡಿ ಅಂತ ನಾನು ಅಂತ ಇಲ್ಲ, ಏನಕ್ಕೆ ಬಂದಿರೋದು ಅಂತ ನಾನು ಕೇಳ್ತಾ ಇದ್ದೀನಿ.
ಬೆಂಗಳೂರಿಂದ ಇಲ್ಲಿಗೆ ರೆಸ್ಟ್ ಮಾಡಕ್ ಬಂದಿದೀವಿ.
ಹಂಗೆ ಸರಿ. ಸುಮ್ಮನೆ ಲೀವ್ ಹಾಕ್ಬಿಟ್ಟು ಯಾಕೆ ಬಂದೆ? ಅಲ್ಲೇ ಇದ್ದೋಗೋದು.
ಅವಳು ಆಫೀಸ್ಗೆ ಹೋಗ್ಬೇಕಾಗತ್ತಲ್ಲ, ಮನೇಲಿ ನಾನು ಒಬ್ಳೇ ಇರೋದು ಬೇರೆ.
ಅಂತ ಬಂದಿದ್ದಾರೆ.
ಅವಳು ಅವ್ರ ಮನೇಲಿ ಒಬ್ಳೇ ಇದ್ದಾಳೆ, ನಾನು ನಮ್ಮ ಮನೇಲಿ ಒಬ್ಳೇ ಇದ್ದೀನಿ. ಕೆಲಸ ನಾವಿಬ್ರಿಗೆ ಓದ್ತಿದೆ, ಅದಕ್ಕೋಸ್ಕರ ಇಲ್ಲಿ ಬಂದ್ವಿ, ನೆಮ್ಮದಿಯಾಗಿದ್ದೀವಿ.
ಇವತ್ತು ನಾಳೆ ನಾಳೆ ಹೋಗ್ಬಿಡ್ತೀವಿ. ಒಂದು ಸ್ಪೆಷಲ್ ಈವೆಂಟ್.
ಇವ್ರು ಮಾತ್ರ ಒಂದೊಂದ್ ವಾರ ಇದಾರೆ.
ನಾವು ಬರ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗ್ರಿ.
ಇಲ್ಲ, ಬೇಡ, ನೀವು ಇಲ್ಲ, ಬೇಡ, ಬೇಡ, ಬೇಡ.
ಮೂರೇ ಜನ ಎಷ್ಟು ಚೆನ್ನಾಗಿ ಬಂದ್ವಿ, ಅಷ್ಟೇ ಚೆನ್ನಾಗಿ ಹೋಗ್ತೀವಿ.
ಯಾಕೆ ಅಳ್ತಾ ಇದೀಯಾ? ನಿಮ್ಮಪ್ಪ ಬರ್ತಾರಿರು. ಅಳ್ಬ ಅವ್ನು ನೋಡು, ಕ್ಯಾಮ್ರಾ ನೋಡ್ತಾನೆ ಅಳ್ತಾ ಹತ್ಕೊಂಡು. ಆಯ್ ಮಾಡು, ಆಯ್ ಮಾಡು. ನಿಮ್ಮ ಅಪ್ಪಗೆ ವಿಡಿಯೋ ಕಳಿಸ್ತೀನಿ, ಆಯ್ ಮಾಡು, ಆಯ್ ಮಾಡು. ಅಪ್ಪನ ಕರೆಸ್ತೀನಿ, ನೀನು ಆಯ್ ಮಾಡಿದ್ರೆ ಅಪ್ಪ ಬರುತ್ತೆ ಬೇಗ. ಆಯ್ ಮಾಡು, ಮಾಡು ಅಳಿಯ. ಅಯ್ಯೋ, ಹೆಂಗ್ ಅಳ್ತಿದ್ದಾನೆ. ಚಿನ್ನಿ, ಚಿನ್ನಿ, ಗುಂಡ, ಕ್ಯೂಟ್ ಬಾಯ್. ಅತ್ತೆ ತಿಂತೀನಿ.
ಗೈಸ್, ನಮ್ಮ ಅಕ್ಕಂಗೋಸ್ಕರ ವಿಡಿಯೋ ಮಾಡ್ಕೊಡ್ತಾ ಇದ್ದೀನಿ. ನಮ್ಮ ಅಕ್ಕ ಅವ್ರ ವ್ಲಾಗಲ್ಲಿ ಕಾಣಿಸಲ್ವಂತೆ. ಅಕ್ಕ ಕಾಣಿಸ್ತಾ ಇದೆ ನೋಡಕ್ಕ. ಕೆಲಸ ಮಾಡ್ತಾಳೆ ಪಾಪ, ಹತ್ಕೊಂಡು ಸುರ್ಕೊಂಡು ಕೆಲಸ ಮಾಡ್ಬೇಕು. ಕೆಲಸ ಮಾಡ್ತಾರೆ. ಏನ್ ಅಡುಗೆ ಪ್ರಿಪ್ರೇಷನ್ ಆಗ್ತಾ ಇದೆ? ಇವಾಗ ಏನ್ ಪ್ರಿಪ್ರೇಷನ್ ನಡೀತಾ ಇದೆ?
ಅದೇ ರಾತ್ರಿ ಊಟಕ್ಕೆ ಹೋಳ್ಗೆ.
ನಾಳೆಗೆ ಆಗ್ತವ್ರೆ ಗೈಸ್. ಇವಾಗ ಏನ್ ಮಾಡ್ತಾವ್ರೆ ಅಂತ ಕೇಳಿದ್ರೆ.
ಇವಾಗ ಹಾಕಿದ್ರೇನೆ ನಾಳೆ ಇಡ್ಲಿ ಆಗೋದು.
ಓಕೆ ಓಕೆ, ಅವ್ರ ಕೋಸಂಬ್ರಿಗೆ ಏನೋ ಮಾಡ್ತಾವ್ರಂತೆ. ನಮ್ಮ ಅಕ್ಕ ಸೌದೆ ಹಚ್ತಾವಳು ಕೋಸಂಬ್ರಿಗೆ. ನನ್ನ ಬ್ಲಾಗು ಮಾಡಬೇಕು, ಎಲ್ಲ ಎರಡು ಬ್ಲಾಗು ಮಾಡ್ತಾ ಇದೀವಿ. ಇವ್ರಿಗೆ ಅಟ್ಲೀಸ್ಟ್ 500 ಸಬ್ಸ್ಕ್ರೈಬರ್ಸ್ ಆಗೋರು. ಏನಾದರೂ ಸ್ವಲ್ಪ ನಮ್ಮ ಪೇಜ್ನ ಪ್ರಮೋಟ್ ಮಾಡ್ತೀರಾ? ನಮ್ಮ ಬರೀ 300ರಲ್ಲೇ ಐತೆ.
ಪ್ಲೀಸ್ ಎಲ್ಲಾರು ಗಾನವಿ ವ್ಲಾಗ್ಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ಚಾನೆಲ್ ನೋಡ್ತಾರೋ ಅವ್ರ ಚಾನೆಲ್ ಸಬ್ಸ್ಕ್ರೈಬ್
ಪಾಪ ಕೊನೆಗೆ ಬೇಡ್ಕೊಂಡು ಬೇಡ್ಕೊಂಡು ಬೇಡ್ಕೊಂಡು.
ಅವ್ರ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿರೋರು, ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೈಸ್, ನಿಮ್ಗೆ ಅರ್ಥ ಆಗಿದ್ರೆ ಸರಿ, ಅರ್ಥ ಆಗಿಲ್ಲ ಅಂದ್ರೆ ಕಷ್ಟ.
ಹಂಗೆ ಓಕೆ, ಶಾರ್ಟ್ ಆಗಿ.
Please do subscribe Ganavi vlogs ವ್ಲಾಗ್ ಅಷ್ಟು.
ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ.
ನಮ್ಮ ತಾತ ತಿಂತಾ ಇದ್ದಾರೆ, ಪೂರ್ಣ ತಿಂತಾ ಇದ್ದಾರೆ, ದೊಡ್ಡಮ್ಮ ಸ್ಲೀಪಿಂಗ್. ಏ ನಮ್ಮ ಅಣ್ಣ ನೋಡಿ ಫೋನ್ ಮಾಡ್ತಾನೆ. ನಮ್ಮಣ್ಣ ಕಾಲು ಸರಿಯೋಗಿದೆ ಗೈಸ್. ನನ್ನ ವ್ಲಾಗಲ್ಲಿ ನೋಡಿದ್ರೆ ಅಣ್ಣ ನೀನು ಕಾಲು ಏಟಾಗಿರೋದು. ನನ್ನ ಫ್ರೆಂಡ್ಸ್ ಎಲ್ಲ ಕೇಳಿದ್ರು ಗೊತ್ತಾ. ನಮ್ಮ ಕಂದಮ್ಮ ಮಲಗ್ತಾ ಇದೆ. ನಮ್ಮ ಅಕ್ಕ ಮಲಗಿಸೋ ಡ್ಯೂಟಿ ತೊಗೊಂಡಿದ್ದಾಳೆ. ಮಲ್ಕೊಂಡಿದ್ರೆ ಕಿರ್ಚ್ತಾ ಇದ್ದಾನೆ, ಅದಕ್ಕೆ ಅವಳು ಮಲಗಿಸ್ತಾ ಇದ್ದಾಳೆ. Let them sleep. ಇವರೆಲ್ಲ ನೋಡ್ರಿ ಇಲ್ಲಿ ಕಚ್ಚ ಕಚ್ಚ ಅಂತ ಮಾವಿನಕಾಯಿ ತಿಂತವ್ರೆ. ನಿಮ್ಗೇನಾದರೂ ಮನುಷ್ಯತ್ವ ಮಾನವೀಯತೆ ಅನ್ನೋದು. ಹೈ ತಿನ್ರಿ ತಿನ್ರಿ ಎಲ್ಲ, ನೀವು ನೀವು ತಿನ್ ಚೆನ್ನಾಗಿರ್ರಿ. ಬಾಯ್.
ಒನ್ ಅವರ್ ಟೈಮ್ ಕೊಡಿ, ನೀಟಾಗಿ ರೆಡಿ ಆಗ್ತೀವಿ.
ಹಾ, ಆಮೇಲೆ ಇವರೇನಾ ಅಂತ ಆಶ್ಚರ್ಯ ಮಾತ್ರ ಪಡಬೇಡಿ, ಯಾಕಂದ್ರೆ ಅದು ಆಮೇಲೆ ಅವರೇನೆ, ಇವಾಗಿರೋ ಗೆಟಪ್ಪ ಅವ್ರದೇನೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲ ವ್ಲಾಗಲ್ಲೂ ನಾವೇ ವಟ ವಟ ಅಂತ ಇದೀವಪ್ಪ.
ಊಟ ಮಾಡ್ಬಿಟ್ಟು ಆಮೇಲೆ ಎಲ್ಲ ರೆಡಿಯಾಗಿ ಸಿಗ್ತೀವಿ.
ಓಕೆ.
ಇದು ಆ್ಯಕ್ಚುಲಿ ಅವತ್ತಿನ ಸಂಜೆನೇ ಲೈಕ್ ಎಲ್ಲ ಕೆಲಸ ಮುಗಿಸಿ ಎಲ್ಲರೂ ಲೈಕ್ ಅಡುಗೆ ಅಂತೆಲ್ಲ ಪ್ರಿಪ್ರೇಷನ್ ಮಾಡಿ ಮನೇಲೆ. ಸೊ ಸಂಜೆ ಎಲ್ಲ ರೆಡಿಯಾಗಿದ್ದರು. ಲೈಕ್ ನೀವು ತಮ್ಲೈನಲ್ಲಿ ನೋಡಿದಾಗ್ಲೇ ಇದು ಏನಕ್ಕೆ ರೆಡಿಯಾಗಿದ್ದಾರೆ ಎಲ್ಲರೂ ಅಂದರೆ ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡೋಣ ಅಂತ. ಲೈಕ್ ಏನಂತಂದರೆ ನಮ್ಮ ತಾತ ಅಜ್ಜಿಗೆ ಷಷ್ಠಿ ಪೂರ್ತಿ ಅಂತ, ಲೈಕ್ ಷಷ್ಠಿ ಪೂರ್ತಿ ಮಾಡಿಬಿಟ್ಟಿದ್ವಿ ಆಲ್ರೆಡಿ ನಾವು. ಆಲ್ಮೋಸ್ಟ್ ಅವ್ರಿಗೆ ಒಂದು ನಮ್ಮ ತಾತಗೂ ಅಜ್ಜಿಗೂ 60 ಇಯರ್ಸ್ ಆದಾಗಲೇ ನಾವು ಷಷ್ಠಿ ಪೂರ್ತಿ ಅಂತ ಮಾಡಿಬಿಟ್ಟಿದ್ರಿ. ಇದು ಅವ್ರ ಮದುವೆ ಆಗಿ 60 ಇಯರ್ಸ್ ಆಗಿತ್ತು. ಸೊ ಅದಕ್ಕಂತ ನಾವು ಆ್ಯಕ್ಚುಲಿ ಅವ್ರು ಫೆಬ್ ಮಂತಲ್ಲೇ ಅವ್ರ ಮದುವೆ ಆ್ಯನಿವರ್ಸರಿ ಇದ್ದಿದ್ದು. ಬಟ್ ಆಗ ಎಲ್ಲ ಮಕ್ಕಳಿಗೂ ಎಕ್ಸಾಮ್ಸ್ ಇರುತ್ತೆ, ನನ್ನ ಬೇರೆ ಡೆಲಿವರಿ ಆಗಿತ್ತಲ್ವ, ಸೊ ಅದಕ್ಕೆ ಟ್ರಾವೆಲಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಒಂದು 2.5 2 ಮಂತ್ಸ್ ಏನೋ ಅಷ್ಟೇ ಆಗಿದ್ದಿತ್ತು. ಸೊ ಅದಕ್ಕೆ ಅಂತ ಹೇಳಿ ಸ್ವಲ್ಪ ನಾವು ಲೇಟಾಗಿ ಪ್ಲ್ಯಾನ್ ಮಾಡಿದ್ವಿ, because ಎಲ್ಲ ಹೋಗಿ ಒಂದು ವಾರ ಆ ಥರ ಸ್ಟೇ ಮಾಡ್ಬೋದಲ್ವ ಅಂತ. ಸೊ ಫ್ಯಾಮಿಲಿ ಎಲ್ಲ ಗೆಟ್ ಟುಗೆದರ್ ಆಗ್ಬೋದು. ಸೊ ಇದು ಒಂದು ಖುಷಿ ಏನಿತ್ತು ಅಂತಂದರೆ ಲೈಕ್ ಎಲ್ಲರೂ ಸೇರಿಕೊಂಡು ಒಬ್ಬರೂ ಮಿಸ್ ಆಗಿರಲಿಲ್ಲ. ನಮ್ಮ ಅಜ್ಜಿ ತಾತ ಲೈಕ್ ಮೊಮ್ಮಕ್ಕಳಾಗಲಿ ಮಕ್ಕಳಾಗಲಿ ಸೊಸೆಯರು ಲೈಕ್ ಎಲ್ಲ ಓಲ್ ಫ್ಯಾಮಿಲಿನೇ ಇತ್ತು. ಸೊ ಒಬ್ಬರು ಮಿಸ್ ಆಗದೆ ಇರೋದೇ ಖುಷಿ. ಅದರಲ್ಲಿ ಎಕ್ಸ್ಟ್ರಾ ಅಂತ ಹೇಳಿ ನನ್ನ ಮಗ, ನಮ್ಮ ಅಣ್ಣನ ಮಗಳು ಸೇರಿಕೊಂಡಿದ್ರು. ಸೊ ಎಕ್ಸ್ಟ್ರಾ ಪ್ಲೇಯರ್ಸ್ ಆಗಿಬಿಟ್ಟಿದ್ರು. ಬಟ್ ಚೆನ್ನಾಗಿತ್ತು ಸೆಲೆಬ್ರೇಷನ್. ಸ್ವಲ್ಪ ಸಣ್ಣದಾಗೆ ಮಾಡಿದ್ದು, because ಎಲ್ಲರೂ ಸೇರಿ ಆಲ್ಮೋಸ್ಟ್ ಒಂದು ವರ್ಷ 2 ವರ್ಷ ಒಂದು ವರ್ಷ ಮೇಲೆ ಆಗಿಬಿಟ್ಟಿತ್ತು, because ಎಲ್ಲರೂ ಸೇರಿ. ಸೊ ಅದಕ್ಕೆ ಈ ಟೈಮಲ್ಲಾದರೂ ಎಲ್ಲರೂ ಈ ಒಂದು ನೆಪ ಆದರೂ ಇರುತ್ತೆ, ಲೈಕ್ ಎಲ್ಲರೂ ಸೇರ್ಬೋದು ಅಂತ ಎಲ್ಲ ಗೆಟ್ ಟುಗೆದರ್ ಮಾಡಿ ಒಂದು ಸಣ್ಣದಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಅನ್ಕೋತೀವಿ ಅಜ್ಜಿ ತಾತಾಗೆ ತುಂಬ ಸ್ವಲ್ಪ ಖುಷಿಯಾದರೂ ಆಗಿರುತ್ತೆ ಅಂತ ಹೇಳಿ ಅವರು ಖುಷಿಪಟ್ಟರು. ಮತ್ತು ಒಂದು ಅಂದರೆ 60 ಇಯರ್ಸ್ ಜೊತೆಗಿರೋದು ತಮಾಷೆ ಮಾತಲ್ಲ. ಸೊ ಅವರಿಬ್ಬರು ಹೀಗೆ ಖುಷಿಯಾಗಿರಲಿ, ಇನ್ನೂ ಸಾಕಷ್ಟು ವರ್ಷ ಇರಲಿ ಅಂತ ನಾವು ಕೇಳ್ಕೊತೀವಿ. ಲೈಕ್ ಇನ್ನೂ ಸ್ವಲ್ಪ ವರ್ಷ ಆದಮೇಲೆ ಬೇಕಾದರೆ 75 ಇಯರ್ಸಿಗೆ ಬೇಕಾದರೆ ಮಾಡೋಣ. ಸೊ ಅವರಷ್ಟು ಖುಷಿಯಾಗಿದ್ದರೆ ನಮಗೆ ಸಾಕು. ಸೊ ಒಂದು ಆವತ್ತು ತೆಗೆದಿರೋ ಫೋಟೋಸ್ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಅವತ್ತು ಹೇಳಬೇಕಾದ್ರೆ ಫ್ಯಾಮಿಲಿಯಲ್ಲಿ ಬರೀ ನಮ್ಮ ಲೇಡೀಸ್ದೇ ಆಗ್ಬಿಟ್ಟಿತ್ತು. ಎಲ್ಲ ನೋಡಿ ಒಬ್ಬರು ಮಿಸ್ ಆಗದೆ ಡ್ಯಾನ್ಸ್ ಮಾಡ್ತಾಯಿದ್ದೀರಿ, ಅತ್ತೆಯರು, ಚಿಕ್ಕಮ್ಮ, ಅತ್ತಿಗೆಯರು. ಸೊ ಎಲ್ಲ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಲೈಕ್ ಅವತ್ತಿನ ದಿನ ಎಲ್ಲ ಹೀಗೆ ಕೊಂಡ್ಕೊಂಡಿದ್ದು, ಸ್ವಲ್ಪ ಡಾನ್ಸ್ ಅದು ಇದು ಅಂತೆಲ್ಲ ಮಾಡಿ ನಮಗೆ ನಾನು ತಿನ್ನೋದು ಲೈಕ್ ಏನೇನು ಅಡುಗೆ ಎಲ್ಲ ಮಾಡಿದರು ಅಂತ ವೀಡಿಯೋನೇ ಮಾಡೋದು ಮರ್ತೋಗ್ಬಿಟ್ಟೆ. ಸೊ ಅವತ್ತು ಹೋಳಿಗೆ ಊಟ ಆಗಿತ್ತು. ಇದು ನೆಕ್ಸ್ಟ್ ದಿನ ವ್ಲಾಗ್ ಆಗಿರುತ್ತೆ. ಇವತ್ತು ನಾನ್ ವೆಜ್ ಮಾಡಿದರು. ಸೊ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ.
ದಿನ ಎದ್ದೇಳೋರು ಮಲ್ಗೆಲ್ಲಪ್ಪ ಮಲ್ಗಕ್ಕಾಗತ್ತೆ.
ಆಯ್ ದೊಡಮ್ಮ, ದೊಡಮ್ಮ ಆಯ್ ಮಾಡು. ಇವ್ರು ನಮ್ಮ ದೊಡಮ್ಮ ಆಯ್ ಅಂತೇಳಿ. ಆಯ್ ಅನ್ನು ಎಲ್ಲರಿಗೂ ಆಯ್ ಅನ್ನು. ನಾವೇನು ಮಾಡ್ತಾ ಇದೀರಿ ಇವತ್ತು?
ಮಟನ್ ಊಟ, ಚಿಕನ್ ಊಟ, ಚಿಕನ್.
ಎಲ್ಲ ಅಡುಗೆ ನಡೀತಾ ಇದೆ, ತಿನ್ನೋದಷ್ಟೇ ನಮ್ಮ ಕೆಲಸ. ಬಿರಿಯಾನಿ ತೋರಿಸಿದ್ದೀನಿ, ಬಿರಿಯಾನಿನ ನಾವು ತಿನ್ನೋದಷ್ಟು. ನಿನ್ನೆ ಎಲ್ಲ ವೆಜ್ ಆಯಿತು, ಇವತ್ತೆಲ್ಲ ನಾನ್ ವೆಜ್ ಮಾಡ್ತಾಯಿದ್ದೀರಿ. ಇವತ್ತು ಬುಧವಾರ, ಬುಧವಾರ ನಾನ್ ವೆಜ್ ನಡೀತಾ ಇದೆ. ಅಂದರೆ ನಿನ್ನೆ ಮದುವೆ ಊಟ, ಇವತ್ತು ಮರುಳಿ ಊಟ. ಏ ಮುಚ್ಚಿಬಿಟ್ಟೇನೋ? ತೆಗಿಯೋ, ಕಾಣಿಸ್ತಾನೆ ಇಲ್ಲ ನನಗೆ. ಹಾಂ, ನನಗೆ ಬಿಸಿಲು ಕಾಣಿಸ್ತಾ ಇಲ್ಲ. ಇದೇನೋ ಅದು? ಓ, ರುಬ್ಬಕ್ಕೆ. ಓಕೆ, ಬಿರಿಯಾನಿ ಅದು ಫ್ರೈ. ನಮ್ಮ ಸುಮ್ಮನೆ ಚಿಕನ್ ಎತ್ಕೊ. ಯಾಕೆ ಹಿಂಗೆ ಡೌ ಮಾಡ್ತೀಯ ನೀನು? ಎತ್ಕೊ. ಅಯ್ಯೋ. ಓ ಮೈ ಗಾಡ್, ಅಪರೂಪಕ್ಕೆ ಏನೋ ಕೆಲಸ ಮಾಡ್ತ. ಹಾಂ, ಏ ಹೋಗುತ್ತೋ ಹೋಗುತ್ತೋ. ಹಾಂ, ಹಿಂಗಿಡು. ಓ ಅಮ್ಮ, ಇಲ್ಲೇನೋ ನಡೀತಾ ಇದೆ. ಹಾಂ, ಏನ್ರು ಆಡ್ತಾ ಇದ್ದೀರಾ? ಅವ್ನು ನೋಡು. ಓಯ್ ಗುಂಡ, ಏನಪ್ಪ ಮಾಡ್ತಾ ಇದೀಯಾ ಅಳಿಯ? ಏ ಇಲ್ಲ ನೋಡು, ಏನ್ ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ? ಅಯ್ಯೋ, ನಿಮ್ಮಪ್ಪ ಏನು ಮಾಡಲ್ಲ, ಸುಮ್ಮನೆ ಇರೋ ಅಪ್ಪ ಅಂತಾನೆ ಒಳ್ಳೆ. ಬ್ಲಾಗ್ ಹಾಯ್ ಮಾಡ್ರಿ. ಹಾಯ್. ಇನ್ನ ಚೋಟ ಇದು ನೋಡಿ, ದಿನ ಮಲ್ಗೆ ಇದೆ. ಇಲ್ಲ, ಅವರು ಮಲಗಿದ್ದಾರೆ, ಅವ್ರಿನ್ನ ಮಲಗಿದ್ದಾರೆ. They are sleeping.
ನಾವು ನೈಟ್ ಲೇಟ್ ಮಲಗಿದ್ದು, ಇವಾಗಿಂತ ನಾನೇ ಮೇಲೆ ಲೇಟ್ ಎದ್ದಿದ್ದು.
ನಾನು ಬೆಳಗ್ಗೆ 6 o'clock ಎದ್ದೆ.
ಯಾಕೆ?
ನಿನ್ನ ಮಗನವನಲ್ಲಮ್ಮ ಎದ್ಬಿಟ್ಟ. ಹಾಂ ಮಹೇಂದ್ರಣ್ಣ.
ಹಂಸಕ್ಕ.
ಏನಕ್ಕ ಇದು?
ಮಟನ್ ಬರ್ತಾ ಇದೆ, ಫೋರ್ ಕೇಳಲೆ ಬಟ್.
ಯಾಕೆ ನೀನು ತಿಂತೀಯ ಹೇಳು?
ಅಲ್ಲಿರೋರು ತಿಂತಾರೆ ಇಲ್ಲ, ಆಮೇಲೆ ಇವರೆಲ್ಲ ಇದೆಲ್ಲ ತಿಂತಾರಪ್ಪ ಅಂತಂತಾರೆ.
ತಿನ್ನೋರು ತಿಂತಾರೆ, ಇವಾಗ ನಾವು ತಿನ್ನಲ್ಲ.
ಸೊ ಇದು ಬಂದು ವೆಡ್ನೆಸ್ಡೇ. ಹೇಳ್ದಾಗೇ ಲೈಕ್ ನಾನ್ ವೆಜ್ ಮಾಡಿದರು. ನಾನ್ ವೆಜ್ ಅಂದರೆ ಲೈಕ್ ಬೆಳಿಗ್ಗೆನೇ ಬಿರಿಯಾನಿ ರೆಡಿ ಆಗಿಬಿಟ್ಟಿತ್ತು. ಸೊ ಬೆಳಗ್ಗೆನೇ ಬಿರಿಯಾನಿ ಬ್ಯಾಟಿಂಗ್, ಮತ್ತು ಮಧ್ಯಾಹ್ನ ಲೈಕ್ ನಾನ್ ವೆಜ್ ಯಾವತ್ತು ದಿನ ಪೂರ್ತಿ ನಾನ್ ವೆಜ್ಜೇ. ಹಿಂದಿನ ದಿನ ಹೋಳಿಗೆ ಊಟ ಆಗಿತ್ತು. ಸೊ ಅದನ್ನ ಕ್ಯಾಪ್ಚರ್ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಲೈಕ್ ಬ್ಯುಸಿ ಆಗಿದ್ವಿ ಎಲ್ಲ, ಅಂದರೆ ಸೆಲೆಬ್ರೇಷನ್ ಆಗಿರಲಿ, ಡಾನ್ಸು ಅದು ಇದು ಅಂತೆಲ್ಲ ಬ್ಯುಸಿ ಆಗಿದ್ವಿ. ಸೊ ಇವನೇ ಅವತ್ತು ಬಿರಿಯಾನಿ ಮಾಡಿದ್ದು, ಅಂದರೆ ನಾನ್ ವೆಜ್ ಮಾಡೋದಕ್ಕೆಲ್ಲ ಇವನೇ ಮಾಡಿದ್ದು, ನಮ್ಮ ಮಾವನ ಮಗ. ಸೊ ಈ ಥರ ಆ ದಿನವೂ ಕಂಪ್ಲೀಟ್ ಆಯಿತು. ಅಂದರೆ ನಾನ್ ವೆಜ್ ಪೂರ್ತಿ ದಿನ ನಾನ್ ವೆಜ್ ತಿಂದ್ವಿ. ನಮ್ಮ ಅಣ್ಣ ನೋಡಿ ತುಂಬ ಕೆಲಸ ಮಾಡ್ತಾ ಇದ್ದಾನೆ.
ಅವನಿಗೆ ಐಬ್ರೋನೇ ಇದ್ದಿಲ್ಲ, ಎಷ್ಟು ಐಬ್ರೋ ತಿಕ್ಕಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಈ ಫುಲ್ ನನ್ನ ಕೈ ತುಂಬ ಇದ್ಲಲ್ಲ ಮಗು.
ಹಾ ತಾತ, ತಿನ್ನು.
ಮಾಡ್ತಾ ಇದ್ದಾನೆ.
ನಮಸ್ತೆ.
ಇವಾಗ ಎದ್ದೋಳೆ.
ಇನ್ನೇನ್ ಚೆನ್ನಾಗಿ ನಿದ್ದೆ ಮಾಡಿಲ್ಲ ಅಲ್ಲಿ.
ನಿದ್ದೆ ಮಾಡುತ್ತೆ, ನಿದ್ದೆ ಮಾಡುತ್ತೆ, ನಿದ್ದೆ.
ಇದ್ದೀರಾ ಅಕ್ಕ? ಏನ್ ತಿಂತಾ ಇದ್ದೀರಾ?
ಹಳೇ ಐಸ್ ಕ್ರೀಮ್. ನಾನು ಖಾಲಿ ಹೊಟ್ಟೆಲ್ ಐಸ್ ಕ್ರೀಮ್ ತಿಂತಾ ಇದ್ದೀನಿ.
ಕವಿಯಕ್ಕ, ನಾನು ಹಂಗೆ ತಿಂದಿಲ್ಲ ಲಾಸ್ಟ್ ಲಾಸ್ಟ್. ಹಾ, ನಾನು ಇಲ್ಲಿ ಮಾಡ್ತಾ ಇರೋದು, ಅಲ್ಲಲ್ಲ. ನಮ್ಮ ತಾತನೂ ತಿಂತಾರೆ.
ಲೇಖನ, ಇವಾಗ ತಿಂದಿದ್ ಗೊತ್ತಾ ಐಸ್ ಕ್ರೀಮು? ಒಂದ್ 15 ವರ್ಷದಿಂದ ಏನೋ ತಿಂದಿದ್ದು, ಇವಾಗ ತಿಂತಾ ಇದ್ದೀನಿ.
ನಾನು ಫಸ್ಟ್ ಟೈಮ್ ತಿಂತಾ ಇರೋದು.
ಯಾರಿಂದ ಐಸ್ ಕ್ರೀಮ್ ತಿಂತಾರ ಇದು?
ಕವಿ ಅಕ್ಕ ಇಂದ.
ತಿಂದಿರ್ಬೋದು. ನಂಗೆ 10 ವರ್ಷ ಆಯ್ತಾ
ಬಟ್ಟೆ ಎತ್ಕೊ ಬಂದ್ ವರ್ಷೆ. ಅಲ್ಲಿ ಹೋಗಿದ್ದೀನಿ ಅವಾಗ್ಲೇನೆ.
ಈ ಐಸ್ ಕ್ರೀಮ್ಗಳನ್ನ ತಿಂದೇ ಇಲ್ಲ, ಇವಾಗೇ ತಿಂತಾ ಇರೋದು.
ಮೇಲೊಂದ್ ರೌಂಡ್ ಹೋಗ್ಲಾ? ಎಲ್ರು ಇಟ್ಕೊಂಡವ್ರೆ. ಇವನು.
ಇಲ್ಲಿ ನೋಡಿ, ಐಸ್ ಕ್ರೀಮ್ ಎಲ್ಲ ತಿಂದು ಮುಗಿಸಿ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಕೂತಿದ್ದಾರೆ. ಇದು ನನ್ನ ಮಗ, ಪಕ್ಕದಲ್ಲಿರೋದು ನಮ್ಮ ಅಣ್ಣನ ಮಗಳು. ಅಂದರೆ ಲೈಕ್ ಇವನಿಗೂ ಅವಳಿಗೂ ಒಂದು 3 ಡೇಸ್ ಡಿಫ್ರೆನ್ಸ್. ನನ್ನ ಮಗ ಮಂಡೇ ಹುಟ್ಟಿದ್ದು, ಡಿಸೆಂಬರ್ 4 ಮಂಡೇ ಹುಟ್ಟಿದ್ದು. ಇದು ಅವಳು ನನ್ನ ಅಣ್ಣನ ಮಗಳು 7th Friday ಅನಿಸುತ್ತೆ, ಅಲ್ಲ ಥರ್ಸ್ಡೇ ಹುಟ್ಟಿದ್ದು. ಸೊ ಥರ್ಸ್ಡೇ ಒಂದು 3 ಡೇಸ್ ಇಬ್ಬರಿಗೂ ಹೆಚ್ಚು ಕಡಿಮೆ ಇದೆ. ಸೊ ಮಕ್ಕಳನ್ನೆಲ್ಲ ಇಟ್ಕೊಂಡು ಇವರು ಟೈಮ್ ಪಾಸ್ ಮಾಡ್ತಾಯಿದ್ದಾರೆ. ಬಟ್ ಆ್ಯಕ್ಚುಲಿ ನಮ್ಮ ಮನೇಲಿ ತುಂಬ ಮಕ್ಕಳಿದ್ದಾರೆ. ಟೈಮ್ ಮಾತ್ರ ಚೆನ್ನಾಗಿ ಪಾಸ್ ಆಗುತ್ತೆ, ಎಲ್ಲರ ಜೊತೆ ಆಟ ಆಡ್ಕೊಂಡಿರ್ಬೋದು.
ಹೆಜ್ಜೆ ಇಟ್ಸ್ಕೊಂಬ, ನಡ್ಸ್ಕೊಂಬ ಅವನ. ಬಾ ಬಂಗಾರಿ, ಬರ್ಬೇಕು. ಓಡಾಡಲ್ಲ ನೀನು?
ಬಾಯ್ ಹೇಳಲ್ಲ ಅಜ್ಜಿ ತಾತನ ಕೆಲ್ಸಕ್ಕೂ. ಇಲ್ಲಿ ಬುಡ್ಡಿಯಲ್ಲೇ. ಆಮೇಲೆ ನಾನು ಅಜ್ಜಿನ ಒಬ್ಳು ತುಂಬ, ಅಜ್ಜಿ ಬಾಳೆ ಎಲ್ಲ ಕಿಕ್ ಕೊಟ್ಟದ್ಲು. ಅಜ್ಜಿ, ಅಜ್ಜಿ.
ಬಾಯ್.
ಯಾಕೋ ಇದೇ ಆಗ್ತಾ ಇಲ್ಲ, ಆಗ್ತಾ ಇದ್ರೆ.
ಬೇಡ ಬೇಡ, ಬರ್ಲಿ, ಪರವಾಗಿಲ್ಲ. ಬೆಳಗ್ಗೆ 6 ಗಂಟೆಗೇನೆ ಇಸ್ಕೊಳೆ. ಅಮ್ಮನ ಹತ್ರ ಇರೋದು ಕೊಡ್ತಾವಳೆ, ಇಸ್ಕೊ.
ಹತ್ರ ಚಿಲ್ಡ್ರೆ ಇಲ್ಲ.
ಸರಿ, ಅಲ್ಲ, ನೋಡ್ ಕೊಟ್ರೆ ಯಾರು ಬೇಡ ಅನ್ನಲ್ಲ. ಅಲ್ಲ, ಸುಮ್ಮನೆ ಕೇಳ್ತಿದ್ದೀನಿ.
ಅಮ್ಮ, ಬರೋದಾ?
ಸರಿ ಸರಿ ಸರಿಮ್ಮ, ಬಣ್ಣ ಅಮ್ಮ.
ಅಣ್ಣ, ಬಾಯ್ ಬಾಯ್.
ಬಾಯ್ ಅಕ್ಕ. ಅಕ್ಕ ಬರ್ತೀರಕ್ಕ? ಗೀತಕ್ಕ.
ಅಲ್ಲಿ. ಹಾ, ಬಾಯ್.
ಬಾಯ್
ಬಾಯ್ ಬಾಯ್. ನಾವು ಇಷ್ಟು ಚೆನ್ನಾಗಿದ್ದೀವಿ ಸದ್ಯಕ್ಕೆ. ನಾವು ಹೋಗ್ತೀವಿ. ಮನೆ ತುಂಬ ಇದ್ರು, ಖಾಲಿ ಆಗ್ತಾ ಇದ್ದಾರೆ.
ಇಲ್ಲಿ ಕೆಲವರು ಹೋಗಿದ್ದು ಮಾತ್ರ ಕ್ಯಾಪ್ಚರ್ ಮಾಡೋಕ್ಕಾಯಿತು. ಕೆಲವರೆಲ್ಲ ಬೆಳಗ್ಗೆನೇ ಎದ್ದು ಹೋಗ್ಬಿಟ್ಟಿದ್ರು. ಸೊ ನಾವು ನಿದ್ದೆ ಮಾಡೋ ಟೈಮಲ್ಲಿ ಅವರೆಲ್ಲ ಹೊರಟ ಮೇಲೆ ನಾನು ನನ್ನ ಮಗ ಫಸ್ಟ್ ಟೈಮ್ ಹೋಗಿದ್ರಿಂದ ನಾವು ಒಂದೆರಡು ದಿನ ಇನ್ನೂ ಲೇಟಾಗಿ ಹೋದ್ವಿ. ಸೊ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ಅಜ್ಜಿ ಮನೇಲಿ ಒಂದು ವಾರನ. ಸೊ ಇದಾಗಿತ್ತು ಅವತ್ತಿನ video. So thank you for watching. Please subscribe ಮಾಡ್ಕೊಳ್ಳಿ. ಬಾಯ್.